ಪ್ರೀತಿಯ ವಿದ್ಯಾರ್ಥಿಗಳೇ, TEJASH SCIENCE AND MATHS ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟ್ ಮಾಡ್ರಂತ ಹೇಳುತ್ತಾ ಈ ಒಂದು ವಿಡಿಯೋವನ್ನು ಪ್ರಾರಂಭಿಸ್ತಾ ಇದ್ದೇನೆ. ಈ ಒಂದು ವಿಡಿಯೋದಲ್ಲಿ ಸ್ಥಾನಪಲ್ಲಟ ಕ್ರಿಯೆ, ದ್ವಿಸ್ಥಾನಪಲ್ಲಟ ಕ್ರಿಯೆ, ಉತ್ಕರ್ಷಣೆ ಕ್ರಿಯೆ, ಅಪಕರ್ಷಣ ಕ್ರಿಯೆ ಮತ್ತು ರೆಡಾಕ್ಸ್ ಅಂದ್ರೆ ಉತ್ಕರ್ಷಣ ಮತ್ತು ಅಪಕರ್ಷಣ ಕ್ರಿಯೆ ಇವುಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಚರ್ಚಿಸೋಣ. ಅದರಲ್ಲಿ ಮೊದಲನೇದು ಸ್ಥಾನಪಲ್ಲಟ ಕ್ರಿಯೆ. ಈ ಒಂದು ಸ್ಥಾನಪಲ್ಲಟ ಕ್ರಿಯೆ ಎಂದರೇನು ಅಂತ ಹೇಳಿ ಕೇಳಬಹುದು. ಇದು ಒಂದ್ ಮಾರ್ಕ್ಸಿಗೆ ಏನದಂತಾರ ಸ್ಥಾನಪಲ್ಲಟ ಕ್ರಿಯೆ ಎಂದರೇನು ಅಂತ ಹೇಳಿ ಕೇಳಬಹುದು. ಸ್ಥಾನಪಲ್ಲಟ ಕ್ರಿಯೆ ಅಂತಾರ ಹೆಚ್ಚು ಕ್ರಿಯಾಶೀಲ ಧಾತು ಕಡಿಮೆ ಕ್ರಿಯಾಶೀಲ ಧಾತುವನ್ನು ಅದರ ಸಂಯುಕ್ತದಿಂದ ಹೊರಹಾಕಿ ತಾನು ಅದರ ಸ್ಥಾನವನ್ನು ಆಕ್ರಮಿಸಿಕೊಳ್ಳುತ್ತದೆ. ಅದಕ್ಕೆ ಏನದ ಅಂತಾರ ಸ್ಥಾನಪಲ್ಲಟ ಕ್ರಿಯೆ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಅಂದ್ರೆ ಹೆಚ್ಚು ಕ್ರಿಯಾಶೀಲ ಧಾತು ಕಡಿಮೆ ಕ್ರಿಯಾಶೀಲ ಧಾತುವನ್ನು ಅದರ ಸಂಯುಕ್ತದಿಂದ ಹೊರಹಾಕಿ ತಾನು ಅದರ ಸ್ಥಾನವನ್ನು ಆಕ್ರಮಿಸಿಕೊಳ್ಳುತ್ತದೆ. ಅದಕ್ಕ ಸ್ಥಾನಪಲ್ಲಟ ಕ್ರಿಯೆ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಈಗ ಉದಾಹರಣೆಗೆ ಏನದ ಅಂತಾರ ನಿಮಗೊಂದು ಚಟುವಟಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಆ ಒಂದು ಚಟುವಟಿಕೆಯಲ್ಲಿ ಒಂದ್ ಎರಡು ಏನದ ಅಂತಾರ ಪ್ರಣಾಳಗಳನ್ನ ತೆಗೆದುಕೊಂಡು ಮತ್ತು ಮೂರ್ ಏನದ ಅಂತಾರ ಕಬ್ಬಿಣದ ಮೋಳೆಗಳನ್ನ ತೆಗೆದುಕೊಳ್ಬೇಕು. ಮೂರು ಕಬ್ಬಿಣದ ಮೋಳೆ ತೆಗೆದುಕೊಂಡು ಒಂದು ಪ್ರಣಾಳದಲ್ಲಿ ಇದರಲ್ಲಿ ಏನದ ಅಂತಾರ ತಾಮ್ರದ ಸಲ್ಫೇಟಿನ ದ್ರಾವಣವನ್ನು ಹಾಕಬೇಕು. ತಾಮ್ರದ ಸಲ್ಫೇಟಿನ ದ್ರಾವಣವನ್ನು ಹಾಕಬೇಕು ಮತ್ತು ಈ ಮೂರು ಮೋಳೆಗಳಲ್ಲಿ ಎರಡು ಮೋಳೆಗಳನ್ನ ಕಟ್ಟಿ ಆ ಎರಡು ಮೋಳೆಗಳನ್ನ ಇದರಲ್ಲಿ ಏನದ ಅಂತಾರ ಹಾಕ್ಬೇಕು ಈ ಒಂದು ಪ್ರಣಾಳದಲ್ಲಿ. ಮತ್ತು ಈ ಒಂದು ಪ್ರಣಾಳದಲ್ಲಿ ಕೂಡ ಏನದ ಅಂತಾರ ತಾಮ್ರದ ಸಲ್ಫೇಟ್ ದ್ರಾವಣವನ್ನ ತಯಾರಿಸಿಕೊಳ್ಬೇಕು. ಈ ಒಂದು ತಾಮ್ರದ ಸಲ್ಫೇಟಿನ ದ್ರಾವಣದ ಬಣ್ಣ, ಆ ಬಣ್ಣ ಏನದ ಅಂತಾರ ನೀಲಿ ಬಣ್ಣವನ್ನು ಹೊಂದಿರತಕ್ಕಂಥದ್ದು. ಈ ಒಂದು ಪ್ರಣಾಳ ಏನ್ ಮಾಡ್ಬೇಕಂತಾರೆ ಇದು ಹಂಗೆ ಇಡ್ಬೇಕು. ಈ ಒಂದು ಪ್ರಣಾಳದಲ್ಲಿ ಕಬ್ಬಿಣದ ಮೋಳೆಗಳನ್ನ ಹಾಕ್ಬೇಕು. ಹಾಕಿ ನಂತರ ಇಪ್ಪತ್ತು ನಿಮಿಷಗಳ ನಂತರ ಇಪ್ಪತ್ತು ನಿಮಿಷಗಳ ನಂತರ ಏನ್ ಮಾಡ್ಬೇಕಂತಾರ ಆ ಒಂದು ಮೂಳೆಗಳನ್ನ ಹೊರಗಡೆ ತೆಗಿಬೇಕು. ಹೊರಗಡೆ ತೆಗೆದು ಈ ಒಂದು ಮೋಳೆ ಜೊತೆಗೆ ಏನದ ಅಂತಾರ ಅದನ್ನ ಹೋಲಿಸ್ಬೇಕು. ಜೊತೆಗೆ ಏನದ ಅಂತಾರ ಈ ಒಂದು ತಾಮ್ರದ ಸಲ್ಫೇಟಿನ ದ್ರಾವಣ ನೀಲಿ ಬಣ್ಣ ಇತ್ತು. ನಂತರ ರಾಸಾಯನಿಕ ಕ್ರಿಯೆ ನಡೆದ ನಂತರ ಅವಾಗ ಏನದ ಅಂತಾರ ಅದು ಹಸಿರು ಬಣ್ಣಕ್ಕೆ ಏನದ ಅಂತಾರ ಬದಲಾಗುತ್ತದೆ.
ಈ ಕಬ್ಬಿಣದ ಮೋಳೆಗಳ ಬಣ್ಣ ಕೂಡ ಏನದ ಅಂತಾರ ಕಂದು ಬಣ್ಣಕ್ಕೆ ಏನದ ಅಂತಾರ ಮೋಳೆಗಳು ತಿರುಗುತ್ತವೆ. ಈ ಕಬ್ಬಿಣದ ಮೋಳೆಗಳು ಕಂದು ಬಣ್ಣಕ್ಕೆ ತಿರುಗಲು ಕಾರಣವೇನು ಅಂತ ಹೇಳಿ ಕೇಳಬಹುದು. ಮತ್ತು ಈ ತಾಮ್ರದ ಸಲ್ಫೇಟಿನ ದ್ರಾವಣ ನೀಲಿ ಬಣ್ಣ ಹಸಿರು ಬಣ್ಣಕ್ಕೆ ಪರಿವರ್ತನೆ ಆಗುತ್ತದೆ, ಅದು ಏಕೆ ಅಂತ ಹೇಳಿ ಕೇಳಬಹುದು. ಏಕೆಂದರೆ ಯಾವಾಗ ಏನದ ಅಂತಾರ ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ಕಬ್ಬಿಣದ ಮೋಳೆಗಳನ್ನು ಇಟ್ಟಾಗ ಅಥವಾ ಹಾಕಿದಾಗ ಅವಾಗ ಏನದ ಅಂತಾರ ಈ ಒಂದು ಕಬ್ಬಿಣವು ತಾಮ್ರವನ್ನು ಅದರ ಸಂಯುಕ್ತದಿಂದ ಹೊರಹಾಕಿ ತಾನು ಅದರ ಸ್ಥಾನವನ್ನು ಆಕ್ರಮಿಸಿಕೊಳ್ಳುತ್ತದೆ. ಆದ್ದರಿಂದ ಆ ಒಂದು ಕಬ್ಬಿಣದ ಮೂಳೆಗಳು ಏನದಂತಾರ ಕಂದು ಬಣ್ಣಕ್ಕೆ ಏನದಂತಾರ ತಿರುಗುತ್ತವೆ ಮತ್ತು ತಾಮ್ರದ ಸಲ್ಫೇಟಿನ ದ್ರಾವಣದ ನೀಲಿ ಬಣ್ಣವು ಅದು ಹಸಿರು ಬಣ್ಣಕ್ಕೆ ಏನದಂತಾರ ಪರಿವರ್ತನೆ ಆಗುತ್ತದೆ. ಆದ್ದರಿಂದ ಈ ಒಂದು ಚಟುವಟಿಕೆ ಅದಕ್ಕೊಂದು ಸಮೀಕರಣವನ್ನು ಬರೀರಿ ಅಂತ ಹೇಳಿ ಕೇಳ್ಬೋದು. ಆ ಒಂದು ಸಮೀಕರಣ ಏನದಂತಾರ ಕಬ್ಬಿಣದ ಮೂಳೆಗಳು ಅದು ತಾಮ್ರದ ಸಲ್ಫೇಟಿನ ದ್ರಾವಣದಲ್ಲಿ ಕಬ್ಬಿಣದ ಮೂಳೆಗಳನ್ನು ಹಾಕಿದಾಗ ಅವಾಗ ಏನದ ಅಂತಾರ ಕಬ್ಬಿಣದ ಸಲ್ಫೇಟ್ ಮತ್ತು ತಾಮ್ರ ಇದೇನದ ಅಂತಾರ ಹೊರಗೆ ಬರ್ತದೆ. ಯಾವಾಗ ಏನದ ಅಂತಾರ ಇಲ್ಲಿ ತಾಮ್ರದ ಸಲ್ಫೇಟ್ ಅದ, ಇಲ್ಲಿ ತಾಮ್ರ ಏನದ ಅಂತಾರ ಇಲ್ಲಿ ಕಬ್ಬಿಣದ ಸಲ್ಫೇಟ್ ಅದ ಅಂತಂದ್ರ ಈ ತಾಮ್ರ ಏನದ ಅಂತಾರ ಹೊರಗಡೆ ಹೋಗ್ಯದ ಅಂತಾರ. ಹೆಚ್ಚು ಕ್ರಿಯಾಶೀಲ ಧಾತು ಯಾವ್ದ ಅಂತಾರ ಕಬ್ಬಿಣ. ಕಡಿಮೆ ಕ್ರಿಯಾಶೀಲ ಧಾತುವನ್ನು ಅಂದ್ರೆ ತಾಮ್ರವನ್ನು ಹೆಚ್ಚು ಕ್ರಿಯಾಶೀಲ ಧಾತು ಕಡಿಮೆ ಕ್ರಿಯಾಶೀಲ ಧಾತುವನ್ನು ಅದರ ಸಂಯುಕ್ತದಿಂದ ಹೊರಹಾಕಿ ತಾನು ಅದರ ಸ್ಥಾನವನ್ನು ಆಕ್ರಮಿಸಿಕೊಳ್ಳುತ್ತದೆ. ಇಲ್ಲಿ ಏನದಂತಾರ ಈ ಒಂದು ತಾಮ್ರದ ಈ ತಾಮ್ರ ಜಾಗದಾಗ ಏನದ ಅಂತಾರ ಕಬ್ಬಿಣ ಬಂದದು ಅಂತಾರ. ಈ ಒಂದು ಕಡಿಮೆ ಕ್ರಿಯಾಶೀಲ ಧಾತು ಅದ, ಇದು ಹೆಚ್ಚು ಕ್ರಿಯಾಶೀಲ ಧಾತು ಅದ. ಹೆಚ್ಚು ಕ್ರಿಯಾಶೀಲ ಧಾತು ಕಡಿಮೆ ಕ್ರಿಯಾಶೀಲ ಧಾತುವನ್ನ ಹೊರಹಾಕಿ ತಾನು ಅದರ ಸ್ಥಾನವನ್ನು ಆಕ್ರಮಿಸಿಕೊಳ್ಳುತ್ತದೆ. ಅದಕ್ಕೆ ನಾವೇನ್ ಕರಿತೀವಿ ಅಂತಾರ ಸ್ಥಾನಪಲ್ಲಟ ಕ್ರಿಯೆ ಅಂತ ಹೇಳಿ ಅಂತಾರ ಕರಿತೀವಿ. ನೆಕ್ಸ್ಟ್ ಮತ್ತೆ ಎರಡನೇ ಒಂದು ಉದಾಹರಣೆ ಸಮೀಕರಣ, ಇದು ಏನಂತ ಸತು. ಇದನ್ನು ಕೂಡ ಏನಂತಾರ ತಾಮ್ರದ ಸಲ್ಫೇಟಿನ ದ್ರಾವಣದಲ್ಲಿ ಏನಂತಾರ ಹಾಕಿದಾಗ ಅವಾಗ ಏನಂತಾರ ಈ ತಾಮ್ರವನ್ನು ಸತು ಏನ್ ಮಾಡ್ತಾ ಅಂತಾರ ಹೊರ ಹಾಕಿ ಅದರ ಸ್ಥಾನವನ್ನು ಆಕ್ರಮಿಸಿಕೊಳ್ಳುತ್ತದೆ. ಸತು ಏನ್ ಮಾಡ್ತಾ ಅಂತಾರ ತಾಮ್ರವನ್ನು ಹೊರ ಹಾಕಿ ಆ ತಾಮ್ರದ ಜಾಗ ಏನದ ಅಂತಾರ ಸತು ಆಕ್ರಮಿಸಿಕೊಳ್ಳುತ್ತದೆ. ಇಲ್ಲಿ ಕಬ್ಬಿಣ ಹೆಚ್ಚು ಕ್ರಿಯಾಶೀಲ ಧಾತು, ಸತು ಕೂಡ ಹೆಚ್ಚು ಕ್ರಿಯಾಶೀಲ ಧಾತು. ಆದ್ದರಿಂದ ಹೆಚ್ಚು ಕ್ರಿಯಾಶೀಲ ಧಾತು ಕಡಿಮೆ ಕ್ರಿಯಾಶೀಲ ಧಾತುವನ್ನು ಹೊರಹಾಕಿ ತಾನು ಅದರ ಸ್ಥಾನವನ್ನು ಆಕ್ರಮಿಸಿಕೊಳ್ಳುತ್ತದೆ. ಅದಕ್ಕೆ ನಾವ್ ಏನ್ ಕರಿತೀವಿ ಅಂತಾರೆ ಸ್ಥಾನಪಲ್ಲಟ ಕ್ರಿಯೆ ಅಂತ ಅಂತರ ಕರಿತೀವಿ. ನೆಕ್ಸ್ಟ್ ಮತ್ತೊಂದು ಉದಾಹರಣೆ ಸೀಸ ಮತ್ತು ತಾಮ್ರದ ಕ್ಲೋರೈಡ್. ಯಾವಾಗ ಏನದ ಅಂತಾರ ಸೀಸ ಇದು ತಾಮ್ರದ ಕ್ಲೋರೈಡ್ ದ್ರಾವಣದಲ್ಲಿ ಹಾಕಿದಾಗ ಅವಾಗ ಏನದ ಅಂತಾರ ಸೀಸದ ಕ್ಲೋರೈಡ್ ಮತ್ತು ತಾಮ್ರ ವಿಭಜನೆ ಆಗುತ್ತದೆ. ಈ ಒಂದು ಸೀಸ ಮಾಡ್ತಾ ತಾಮ್ರವನ್ನ ಹೊರಹಾಕಿ ತಾನು ಆ ಸೀಸದ ಅಂತರ ತಾಮ್ರದ ಜಾಗವು ಸೀಸ ಮಾಡ್ತಾ ಅಂತಾರ ಆಕ್ರಮಿಸಿಕೊಳ್ಳುತ್ತದೆ. ಅಂತರ ಇಲ್ಲಿ ಸೀಸ ಕೂಡ ಏನದ ಅಂತಾರ ಹೆಚ್ಚು ಕ್ರಿಯಾಶೀಲ ಧಾತು. ಆದ್ದರಿಂದ ಈ ಒಂದು ಏನದ ಅಂತಾರ ಕಬ್ಬಿಣ ಮತ್ತು ಸತು ಮತ್ತು ಸೀಸ ಇವೇನು ಅಂತಾರ ತಾಮ್ರಕ್ಕಿಂತಲೂ ಹೆಚ್ಚು ಕ್ರಿಯಾಶೀಲ ಧಾತುಗಳು. ತಾಮ್ರಕ್ಕಿಂತಲೂ ಹೆಚ್ಚು ಕ್ರಿಯಾಶೀಲ ಧಾತುಗಳು ಯಾವುವು ಅಂತಾರ ಕಬ್ಬಿಣ, ಸತು ಮತ್ತು ಸೀಸ. ತಾಮ್ರಕ್ಕಿಂತಲೂ ಹೆಚ್ಚು ಕ್ರಿಯಾಶೀಲ ಧಾತುಗಳು ಯಾವುವು ಅಂತ ಹೇಳಿ ಕೇಳಬಹುದು. ಅದು ಕಬ್ಬಿಣ, ಸತು ಮತ್ತು ಸೀಸ. ಇದೇನದ ಅಂತಾರ ಸ್ಥಾನಪಲ್ಲಟ ಕ್ರಿಯೆ. ನೆಕ್ಸ್ಟ್ ಏನದ ಅಂತ ದ್ವಿಸ್ಥಾನ ಪಲ್ಲಟ ಕ್ರಿಯೆ. ದ್ವಿಸ್ಥಾನ ಪಲ್ಲಟ ಕ್ರಿಯೆ ಅಂತಾರ ಯಾವ ರಾಸಾಯನಿಕ ಕ್ರಿಯೆಯಲ್ಲಿ ಪ್ರತಿವರ್ತಕಗಳ ನಡುವೆ ಆಯನಗಳ ವಿನಿಮಯ ನಡೆದು ಬೇರೆ ಬೇರೆ ಉತ್ಪನ್ನಗಳು ಉಂಟಾಗುವ ಕ್ರಿಯೆಗೆ ಅದಕ್ ನಾವ್ ಏನ್ ಕರಿತೀವಿ ಅಂತಾರ ದ್ವಿಸ್ಥಾನ ಪಲ್ಲಟ ಕ್ರಿಯೆ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಅಥವಾ ಎರಡು ಸಂಯುಕ್ತ ವಸ್ತುಗಳು ತಮ್ಮ ಸ್ಥಾನಗಳನ್ನ ಅದಲು ಬದಲು ಮಾಡಿಕೊಂಡು ಎರಡು ಹೊಸ ಸಂಯುಕ್ತ ವಸ್ತುಗಳು ಉಂಟಾಗುವುದನ್ನು ಅದಕ್ಕೂ ಕೂಡ ನಾವೇನ್ ಕರಿತೀವಿ ಅಂತಾರೆ ದ್ವಿಸ್ಥಾನ ಪಲ್ಲಟ ಕ್ರಿಯೆ ಅಂತ ಹೇಳಿ ಕರಿತೀವಿ, ಅಥವಾ ದ್ವಿವಿಭಜನೆ ಕ್ರಿಯೆ ಅಂತ ಕೂಡ ಏನದ ಅಂತಾರ ಕರಿತೀವಿ. ಅದಕ್ಕೆ ಏನದ ಅಂತಾರೆ ಇದಕ್ಕೂ ಕೂಡ ಒಂದು ಚಟುವಟಿಕೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಆ ಒಂದು ಚಟುವಟಿಕೆಯಲ್ಲಿ ನಾವೇನ್ ಮಾಡ್ಬೇಕಂತಾರ ಎರಡು ಪ್ರಣಾಳಗಳನ್ನ ತೆಗೆದುಕೊಳ್ಬೇಕು. ಈ ಒಂದು ಚಟುವಟಿಕೆಯ ಪ್ರಕಾರ ಎರಡು ಪ್ರಣಾಳಗಳನ್ನ ತೆಗೆದುಕೊಂಡು ಒಂದು ಪ್ರಣಾಳದಲ್ಲಿ ಏನ್ ಮಾಡ್ಬೇಕಂತಾರ ಸೋಡಿಯಂ ಸಲ್ಫೇಟ್ ಅನ್ನ ಹಾಕ್ಬೇಕಿದ್ರ ಸೋಡಿಯಂ ಸಲ್ಫೇಟ್ ಅನ್ನ ಹಾಕಿ ಮತ್ತೊಂದು ಪ್ರಣಾಳದಲ್ಲಿ ಬೇರಿಯಂ ಕ್ಲೋರೈಡ್ ಅನ್ನ ತೆಗೆದುಕೊಳ್ಬೇಕು. ಬೇರಿಯಂ ಕ್ಲೋರೈಡ್ ದ್ರಾವಣವನ್ನ ತೆಗೆದುಕೊಳ್ಬೇಕು. ಮತ್ತೊಂದ್ರಾಗ ಏನದ ಅಂತಾರ ಸೋಡಿಯಂ ಸಲ್ಫೇಟ್ ನ ದ್ರಾವಣವನ್ನ ತೆಗೆದುಕೊಂಡು ಈ ಒಂದು ಸೋಡಿಯಂ ಸಲ್ಫೇಟ್ ದ್ರಾವಣದಲ್ಲಿ ಬೇರಿಯಂ ಕ್ಲೋರೈಡ್ ದ್ರಾವಣವನ್ನು ಸೇರಿಸಬೇಕು. ಸೇರಿಸಿದಾಗ ಆಯನಗಳ ವಿನಿಮಯವನ್ನ ನಡೆದು ಅವಾಗ ಏನದ ಅಂತಾರ ಬೇರಿಯಂ ಸಲ್ಫೇಟ್ ಮತ್ತು ಸೋಡಿಯಂ ಕ್ಲೋರೈಡ್ ಉತ್ಪನ್ನ ಉಂಟಾಗುತ್ತದೆ. ಇದರಲ್ಲಿ ಏನದ ಅಂತಾರ ಈ ಒಂದು ರಾಸಾಯನಿಕ ಕ್ರಿಯೆಯಲ್ಲಿ ಉಂಟಾಗುವ ಪ್ರಕ್ಷೇಪ ಯಾವ್ದು ಅಂತ ಹೇಳಿ ಕೇಳಬಹುದು. ಆ ಒಂದು ಪ್ರಕ್ಷೇಪ ಯಾವ್ದು ಅಂತಾರ ಅದು ಬೇರಿಯಂ ಸಲ್ಫೇಟ್. ಯಾವಾಗ ಇದು ಬಾಣ ಚಿಹ್ನೆ ಅದ ಅಂತಾರ ಈ ಬಾಣ ಚಿಹ್ನೆ ಏನ್ ಸೂಚಿಸ್ತದ ಅಂತಾರ ಪ್ರಕ್ಷೇಪವನ್ನು ಸೂಚಿಸುತ್ತದೆ. ಪ್ರಕ್ಷೇಪ ಅಂತಾರ ಯಾವಾಗ ಏನದ ಅಂತಾರ ಪ್ರಕ್ಷೇಪವನ್ನು ಸೂಚಿಸ್ತದ. ಪ್ರಕ್ಷೇಪ ಅಂತಾರ ಜಲ ವಿಲೀನಗೊಳ್ಳದ ವಸ್ತು, ಜಲ ವಿಲೀನಗೊಳ್ಳದ ವಸ್ತು ಅಂತಾರೆ ನೀರಿನಲ್ಲಿ ಅದು ವಿಲೀನವಾಗುವುದಿಲ್ಲ, ಜಲ ವಿಲೀನಗೊಳ್ಳದ ವಸ್ತು. ಅದಕ್ ನಾವ್ ಏನ್ ಕರಿತೀವಿ ಅಂತಾರ ಪ್ರಕ್ಷೇಪ ಅಂತ ಹೇಳಿ ಏನದ ಅಂತಾರ ಕರೆಯಲಾಗ್ತದ. ಯಾವಾಗ ಏನದ ಅಂತಾರ ನೀವು ಮನೆಯಲ್ಲಿ ಏನದ ಅಂತಾರ ಚಾನ ಮಾಡಿದಾಗ ಅವಾಗ ಏನದ ಅಂತಾರ ಆ ಒಂದು ಚಾನ ಸೋಸ್ತೀವಿ. ಸೋಸಿದಾಗ ಅವಾಗ ಏನದ ಅಂತಾರ ನಮಗ ಚಾಪತ್ತಿ ಏನೋ ದೊರೀತದ. ಆ ಒಂದು ಚಾಪತ್ತಿ ಏನದ ಅಂತಾರ ಪ್ರಕ್ಷೇಪಕ್ಕೆ ಏನದ ಅಂತ ಉದಾಹರಣೆ ಅಂತ ಹೇಳ್ಬೋದು. ಹಾಗೆ ಏನದ ಅಂತಾರ ಇಲ್ಲಿ ಕೂಡ ಏನದ ಅಂತಾರ ಸೋಡಿಯಂ ಸಲ್ಫೇಟು ಮತ್ತು ಬೇರಿಯಂ ಕ್ಲೋರೈಡ್ ವರ್ತಿಸಿದಾಗ ಅವಾಗ ಬೇರಿಯಂ ಸಲ್ಫೇಟು ಮತ್ತು ಸೋಡಿಯಂ ಕ್ಲೋರೈಡ್ ಏನದ ಅಂತಾರ ಉಂಟಾಗುತ್ತದೆ. ಆದ್ದರಿಂದ ಇಲ್ಲಿ ಬೇರಿಯಂ ಸಲ್ಫೇಟ್ ನ ಪ್ರಕ್ಷೇಪ ಉಂಟಾಗುತ್ತದೆ. ಅಂದ್ರ ಈ ಒಂದು ಬೇರಿಯಂ ಸಲ್ಫೇಟ್ ಏನದ ಅಂತಾರ ನೀರಿನಲ್ಲಿ ವಿಲೀನವಾಗುವುದಿಲ್ಲ.
ಆದ್ದರಿಂದ ಅದಕ್ ನಾವೇನ್ ಕರಿತೀವಿ ಅಂತಾರ ಪ್ರಕ್ಷೇಪ ಅಂತ ಹೇಳಿ ಕರಿತೀವಿ. ಪ್ರಕ್ಷೇಪ ಅಂತಾರ ಜಲ ವಿಲೀನಗೊಳ್ಳದ ವಸ್ತು. ಈ ರೀತಿ ಪ್ರಕ್ಷೇಪಗಳನ್ನು ಉಂಟು ಮಾಡ್ತಕ್ಕಂತ ಕ್ರಿಯೆ ಅದಕ್ ನಾವೇನ್ ಕರಿತೀವಿ ಅಂತಾರ ಪ್ರಕ್ಷೇಪಣ ಕ್ರಿಯೆ ಅಂತ ಹೇಳಿ ಕರಿತೀವಿ. ಪ್ರಕ್ಷೇಪಗಳನ್ನ ಉಂಟು ಮಾಡ್ತಕ್ಕಂತ ಒಂದು ಕ್ರಿಯೆ ಅದಕ್ಕೆ ಏನದ ಅಂತಾರ ಪ್ರಕ್ಷೇಪಣ ಕ್ರಿಯೆ ಅಂತ ಹೇಳಿ ಏನದ ಅಂತಾರ ಕರೆಯಲಾಗ್ತದ. ಅದೇ ರೀತಿ ಏನದ ಅಂತಾರ ಪೊಟ್ಯಾಸಿಯಂ ಅಯೋಡೈಡ್ ಮತ್ತು ಸೀಸದ ನೈಟ್ರೇಟ್ ಇವುಗಳು ವರ್ತಿಸಿದಾಗ ಅವಾಗ ಪೊಟ್ಯಾಸಿಯಂ ನೈಟ್ರೇಟ್ ಮತ್ತು ಸೀಸದ ಅಯೋಡೈಡ್ ಏನದ ಅಂತಾರ ಉಂಟಾಗುತ್ತದೆ. ಇದನ್ನು ಕೂಡ ಏನದ ಅಂತಾರ ದ್ವಿಸ್ಥಾನ ಪಲ್ಲಟ ಕ್ರಿಯೆಗೆ ಏನದ ಅಂತಾರ ಸಮೀಕರಣವನ್ನ ಕೊಟ್ಟಿರ್ತಕ್ಕಂಥದ್ದು. ದ್ವಿಸ್ಥಾನ ಪಲ್ಲಟ ಕ್ರಿಯೆ ಎಂದರೇನು ಮತ್ತು ಅದಕ್ಕೊಂದು ಸಮೀಕರಣವನ್ನ ಬರೀರಿ ಅಂತ ಹೇಳಿ ಕೇಳ್ಬೋದು. ಅದಕ್ಕ ಈ ಒಂದು ಎರಡರಲ್ಲಿ ಒಂದು ಸಮೀಕರಣವನ್ನ ನೆನಪನ್ನ ಇಟ್ಕೊಳ್ಬೇಕು. ಅದೇ ರೀತಿ ಸ್ಥಾನಪಲ್ಲಟ ಕ್ರಿಯೆ ಮತ್ತು ದ್ವಿಸ್ಥಾನ ಪಲ್ಲಟ ಕ್ರಿಯೆಗಳ ನಡುವಿನ ವ್ಯತ್ಯಾಸವೇನು ಅಂತ ಹೇಳಿ ಕೇಳ್ಬೋದು. ಅದಕ್ಕ ಸ್ಥಾನಪಲ್ಲಟ ಕ್ರಿಯೆ ಎಂದರೇನು ಬರಿಬೇಕು, ದ್ವಿಸ್ಥಾನ ಪಲ್ಲಟ ಕ್ರಿಯೆ ಎಂದರೇನು ಅಂತ ಹೇಳಿ ಬರಿಬೇಕು. ಇದಕ್ಕೊಂದು ಸಮೀಕರಣ ಬರಿಬೇಕು, ಇದಕ್ಕೊಂದು ಸಮೀಕರಣ ಬರಿಬೇಕು. ಇಷ್ಟು ಬರೆದ್ರ ನೀವು ಏನದ ಅಂತ ಎರಡು ಮಾರ್ಕ್ಸ್ ಅನ್ನ ಪಡೆದುಕೊಳ್ಳಬಹುದು. ಎಂದರೇನು ಅಂತ ಒಂದೇ ಕೇಳಿದ್ರ ಅದು ಒಂದು ಮಾರ್ಕ್ಸ್, ಎರಡು ವ್ಯತ್ಯಾಸಗಳನ್ನ ಕೇಳಿದ್ರ ಅದು ಏನದ ಅಂತ ಎರಡು ಮಾರ್ಕ್ಸ್ ಏನದ ಅಂತಾರ ಕೇಳಬಹುದು. ಅದಕ್ಕೆ ಏನದ ಅಂತ ಅದನ್ನು ಕೂಡ ನೋಡ್ಕೊಳ್ಬೇಕು. ಅದೇ ರೀತಿ ನೆಕ್ಸ್ಟ್ ಏನದ ಅಂತಾರ ಉತ್ಕರ್ಷಣ ಕ್ರಿಯೆ. ಈ ಒಂದು ಉತ್ಕರ್ಷಣ ಕ್ರಿಯೆ ಯಾವಾಗ ಏನದ ಅಂತಾರ ಇದಕ್ಕೂ ಕೂಡ ಏನದ ಅಂತಾರ ಒಂದು ಚಟುವಟಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಒಂದು ಪಿಂಗಾಣಿ ಬಟ್ಟಲಿನಲ್ಲಿ ಏನ್ ಮಾಡ್ಬೇಕಂತಾರ ತಾಮ್ರವನ್ನ ತೆಗೆದುಕೊಳ್ಬೇಕು. ಆ ಒಂದು ತಾಮ್ರವನ್ನ ತೆಗೆದುಕೊಂಡು ಅದಕ್ಕೆ ಏನದ ಅಂತಾರ ಬರ್ನರ್ ಜ್ವಾಲೆ ಮೇಲೆ ಏನದ ಅಂತಾರ ಅದಕ್ಕ ಕಾಸ್ಬೇಕು. ಅದಕ್ಕೆ ಕಾಸಿದಾಗ ಅವಾಗ ಏನದ ಅಂತಾರ ಅದು ತಾಮ್ರದ ಆಕ್ಸೈಡ್ ಏನದ ಅಂತ ಉಂಟಾಗುತ್ತದೆ. ಹಾಗಾದ್ರೆ ಉತ್ಕರ್ಷಣ ಕ್ರಿಯೆ ಎಂದರೇನು ಅಂತ ಹೇಳಿ ಕೇಳ್ಬೋದು. ಉತ್ಕರ್ಷಣ ಕ್ರಿಯೆ ಅಂತಾರ ಆಕ್ಸಿಜನ್ ಅನ್ನು ಪಡೆದುಕೊಂಡು ಹೈಡ್ರೋಜನ್ ಅನ್ನು ಕಳೆದುಕೊಂಡರೆ ಅದಕ್ ನಾವ್ ಏನ್ ಕರಿತೀವಿ ಅಂತಾರ ಉತ್ಕರ್ಷಣ ಕ್ರಿಯೆ ಎನ್ನುವರು. ಅಂದ್ರ ಆಕ್ಸಿಜನ್ ಏನದ ಅಂತಾರ ಪಡೆದುಕೊಂಡು ಹೈಡ್ರೋಜನ್ ಏನದ ಅಂತಾರ ಕಳೆದುಕೊಂಡರೆ, ಆಕ್ಸಿಜನ್ ಅನ್ನು ಪಡೆದುಕೊಂಡು ಹೈಡ್ರೋಜನ್ ಏನದ ಅಂತಾರ ಕಳೆದುಕೊಂಡರೆ ಅದಕ್ ನಾವ್ ಏನ್ ಕರಿತೀವಿ ಅಂತಾರ ಉತ್ಕರ್ಷಣ ಕ್ರಿಯೆ ಎನ್ನುವರು. ಅದಕ್ಕೆ ಏನದ ಅಂತಾರ ಇಲ್ಲಿ ತಾಮ್ರ ಏನ್ ಮಾಡ್ತದ ಆಕ್ಸಿಜನ್ ಜೊತೆಗೆ ಕಾಸಿದಾಗ ಇದು ಆಕ್ಸಿಜನ್ ಅನ್ನ ಪಡೆದುಕೊಳ್ಳತ್ತು, ಅಂದ್ರ ತಾಮ್ರದ ಆಕ್ಸೈಡ್ ಆಗ್ಲತ್ತು. ಇಲ್ಲಿ ಕೇವಲ ಏನದ ಅಂತಾರ ತಾಮ್ರದ, ತಾಮ್ರದಾಗ ಆಕ್ಸಿಜನ್ ಇಲ್ಲ. ಯಾವಾಗ ಅದಕ್ಕ ಕಾಸ್ತೀವಿ ಅಂತಾರ ಆಕ್ಸಿಜನ್ ಉಪಸ್ಥಿತಿಯಲ್ಲಿ ಕಾಸಿದಾಗ ಅವಾಗ ಏನದ ಅಂತಾರ ಇದು ಆಕ್ಸಿಜನ್ ಅನ್ನ ಪಡೆದುಕೊಳ್ತದ. ಅದಕ್ ನಾವ್ ಏನ್ ಕರಿತೀವಿ ಅಂತಾರ ಉತ್ಕರ್ಷಣ ಕ್ರಿಯೆ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಅದೇ ರೀತಿ ಏನದ ಅಂತಾರ ಹೈಡ್ರೋಜನ್ ಅನ್ನು ಕಳೆದುಕೊಂಡರೆ ಇಲ್ಲಿ ಏನದ ಅಂತಾರ H two S plus B R two gives rise to two H two H B R plus S ಅಂತದ. ಇಲ್ಲಿ ಏನದ ಅಂತಾರ ಹೈಡ್ರೋಜನ್ ಸಲ್ಫೈಡ್ ಇದು ಏನದ ಅಂತಾರ ಬ್ರೋಮಿನ್ ಜೊತೆಗೆ ಏನದ ಅಂತಾರ ಕಾಸಿದಾಗ ಹೈಡ್ರೋಜನ್ ಸಲ್ಫೈಡ್ ಎಚ್ ಏನಾಗ್ತದ ಅಂತಾರ ಇಲ್ಲಿ ಬ್ರೋಮಿನ್ ಏನದ ಅಂತಾರ ಪಡೆದುಕೊಳ್ತದ, ಎಸ್ ಏನದ ಅಂತಾರ ಹೊರಗಡೆ ಹೋಗ್ತದ. ಇಲ್ಲಿ ಹೈಡ್ರೋಜನ್ ಏನದ ಅಂತಾರ ಸಲ್ಫೈಡ್, ಈ ಒಂದು ಸಲ್ಫೈಡ್ ಏನ್ ಮಾಡುತ್ತ ಹೈಡ್ರೋಜನ್ ಅನ್ನ ಕಳೆದುಕೊಳ್ಳುತ್ತ. ಇಲ್ಲಿ ಏನದ ಅಂತಾರ ಎಚ್ ಇಲ್ಲ, ಇಲ್ಲಿ ಏನದ ಎಚ್ ಅದ, ಇಲ್ಲಿ ಏನದ ಅಂತಾರ ಸಲ್ಫರ್ ಜೊತೆ ಇಲ್ಲಿ ಎಚ್ ಅದ, ಇಲ್ಲಿ ಇಲ್ಲ. ಅದಕ್ಕೆ ಏನದ ಅಂತಾರ ಇಲ್ಲಿ ಹೈಡ್ರೋಜನ್ ಅನ್ನ ಕಳೆದುಕೊಳ್ಳುತ್ತದ. ಅದಕ್ಕೆ ಏನದ ಅಂತಾರ ನಾವ್ ಏನ್ ಕರಿತೀವಿ ಅಂತಾರ ಉತ್ಕರ್ಷಣ ಕ್ರಿಯೆ ಅಂತ ಹೇಳಿ ಏನದ ಅಂತಾರ ಕರಿತೀವಿ.
ಅದೇ ರೀತಿ ಏನದ ಅಂತಾರ ಮತ್ತೊಂದು ಕ್ರಿಯೆ, ಅದು ಯಾವ್ದು ಅಂತಾರ ಅಪಕರ್ಷಣ ಕ್ರಿಯೆ. ಅಪಕರ್ಷಣ ಕ್ರಿಯೆ ಅಂತಾರ ಆಕ್ಸಿಜನ್ ಅನ್ನು ಕಳೆದುಕೊಂಡು ಹೈಡ್ರೋಜನ್ ಅನ್ನು ಪಡೆದುಕೊಂಡರೆ, ಆಕ್ಸಿಜನ್ ಅನ್ನು ಕಳೆದುಕೊಂಡು ಹೈಡ್ರೋಜನ್ ಅನ್ನು ಪಡೆದುಕೊಂಡರೆ ಅದಕ್ಕೆ ನಾವ್ ಏನ್ ಕರಿತೀವಿ ಅಂತಾರ ಅಪಕರ್ಷಣ ಕ್ರಿಯೆ ಅಂತ ಹೇಳಿ ಕರಿತೀವಿ. ಅಂದ್ರ ಉತ್ಕರ್ಷಣ ಕ್ರಿಯೆಗೆ ಅಪಕರ್ಷಣ ಕ್ರಿಯೆ ಅನ್ನೋದಂತ ವಿರುದ್ಧವಾಗಿರ್ತಕ್ಕಂಥದ್ದು. ಇಲ್ಲಿ ಆಕ್ಸಿಜನ್ ಅನ್ನ ಪಡೆದುಕೊಳ್ತದ, ಇಲ್ಲಿ ಆಕ್ಸಿಜನ್ ಅನ್ನ ಕಳೆದುಕೊಳ್ತದ, ಇಲ್ಲಿ ಹೈಡ್ರೋಜನ್ ಅನ್ನ ಕಳೆದುಕೊಳ್ತದ, ಇಲ್ಲಿ ಹೈಡ್ರೋಜನ್ ಅನ್ನ ಪಡೆದುಕೊಳ್ತದ. ಅದಕ್ ನಾವ್ ಏನ್ ಕರಿತೀವಿ ಅಂತಾರ ಅಪಕರ್ಷಣ ಕ್ರಿಯೆ ಅಂತ ಏನದ ಅಂತಾರ ಕರಿತೀವಿ. ಈಗ ಇದಕ್ಕೆ ಏನದ ಅಂತಾರ ಉದಾಹರಣೆ ಅಂತಾರ ತಾಮ್ರದ ಆಕ್ಸೈಡ್, ಹೈಡ್ರೋಜನ್ ಗಿವ್ಸ್ ರೆಸ್ಟ್ ಏನದ ಅಂತಾರ ತಾಮ್ರ ಮತ್ತು ಎಸ್ ಟು ಓ. ಯಾವಾಗ ಏನದ ಅಂತಾರ ಇಲ್ಲಿ ತಾಮ್ರದ ಆಕ್ಸೈಡ್ ಅದ, ಅಂದ್ರ ಸಿ ಯು ಓ, ಇದ್ರಾಗ ಆಕ್ಸಿಜನ್ ಅದ. ಇಲ್ಲಿ ಏನದ ಅಂತಾರ ಕೇವಲ ತಾಮ್ರ ಅದ. ಇಲ್ಲಿ ಏನದ ಅಂತಾರ ಈ ತಾಮ್ರದಾಗ ಆಕ್ಸಿಜನ್ ಇಲ್ಲ ಅಂತಾರ ಆಕ್ಸಿಜನ್ ಏನಾಗ್ತದ ಕಳೆದುಕೊಳ್ಳತ್ತದ. ಇಲ್ಲಿ ತಾಮ್ರದ ಆಕ್ಸೈಡ್ ದಾಗ ಆಕ್ಸಿಜನ್ ಅದ, ರಾಸಾಯನಿಕ ಕ್ರಿಯೆ ನಡೆದ ನಂತರ ಕೇವಲ ತಾಮ್ರ ಉಳಿಯುತ್ತದ, ಇದ್ರಾಗ ಆಕ್ಸಿಜನ್ ಇಲ್ಲ. ಅದಕ್ ನಾವ್ ಏನ್ ಕರಿತೇವೆ ಅಂತಾರ ಅಪಕರ್ಷಣ ಕ್ರಿಯೆ ಅಂತ ಹೇಳಿ ಏನದ ಅಂತಾರ ಕರಿತೇವೆ. ಅದೇ ರೀತಿ ಏನದ ಅಂತಾರ ಇಲ್ಲಿ ಸೋಡಿಯಂ, ಈ ಒಂದು ಸೋಡಿಯಂ ಏನದ ಅಂತಾರ ಹೈಡ್ರೋಜನ್ ಜೊತೆಗೆ ವರ್ತಿಸಿದಾಗ ಅವಾಗ ಏನದ ಅಂತಾರ ಸೋಡಿಯಂ ಹೈಡ್ರೋಜನ್ ಉಂಟಾಗ್ತದ. ಇಲ್ಲಿ ಏನದ ಅಂತಾರ ಇಲ್ಲಿ ಹೈಡ್ರೋಜನ್, ಇಲ್ಲಿ ಸೋಡಿಯಂ ದಾಗ ಹೈಡ್ರೋಜನ್ ಇಲ್ಲ, ಸೋಡಿಯಂ ದಾಗ ಕೇವಲ ಸೋಡಿಯಂ ಅಷ್ಟೇ ಅದ. ಆದ್ರ ಇಲ್ಲಿ ಏನದ ಅಂತಾರ ಹೈಡ್ರೋಜನ್ ಅದ. ಅದಕ್ ನಾವ್ ಏನ್ ಕರಿತೀವಿ ಅಂತಾರ ಇಲ್ಲಿ ಹೈಡ್ರೋಜನ್ ಅನ್ನ ಪಡೆದುಕೊಳ್ಳತ್ತದ, ಇಲ್ಲಿ ಆಕ್ಸಿಜನ್ ಅನ್ನ ಕಳೆದುಕೊಳ್ಳತ್ತದ. ಅದಕ್ ನಾವ್ ಏನ್ ಕರಿತೀವಿ ಅಂತಾರ ಅಪಕರ್ಷಣ ಕ್ರಿಯೆ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಅದೇ ರೀತಿ ಏನದ ಅಂತಾರ ನೆಕ್ಸ್ಟ್ ಮತ್ತೊಂದು ಕ್ರಿಯೆ, ಅದು ಯಾವ್ದು ಅಂತಾರ ರೆಡಾಕ್ಸ್ ಕ್ರಿಯೆ ಅಥವಾ ಉತ್ಕರ್ಷಣ ಅಪಕರ್ಷಣ ಕ್ರಿಯೆ ಅಂತ ಕೂಡ ಏನದ ಅಂತಾರ ಕರೆಯಲಾಗ್ತದೆ. ರೆಡಾಕ್ಸ್ ಕ್ರಿಯೆ ಅಥವಾ ಉತ್ಕರ್ಷಣ ಅಪಕರ್ಷಣ ಅಂತ ಹೇಳಿ ಏನದ ಅಂತಾರ ಕರೆಯಲಾಗ್ತದೆ. ಇಲ್ಲಿ ಏನದ ಅಂತಾರ ರೆಡಾಕ್ಸ್ ಕ್ರಿಯೆ ಎಂದರೆ ನಾವು ಕೇಳಬಹುದು. ಒಂದು ಪ್ರತಿವರ್ತಕವು ಉತ್ಕರ್ಷಣಗೊಂಡು ಮತ್ತೊಂದು ಪ್ರತಿವರ್ತಕವು ಅಪಕರ್ಷಣಗೊಂಡರೆ ಅದಕ್ ನಾವ್ ಏನ್ ಕರಿತೀವಿ ಅಂತಾರ ರೆಡಾಕ್ಸ್ ಕ್ರಿಯೆ ಅಥವಾ ಉತ್ಕರ್ಷಣ ಅಪಕರ್ಷಣ ಕ್ರಿಯೆ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಅಂದ್ರ ಒಂದು ಪ್ರತಿವರ್ತಕ ಉತ್ಕರ್ಷಣಗೊಂಡು, ಇಲ್ಲಿ ಎಷ್ಟು ಪ್ರತಿವರ್ತಕ ಅಂದ್ರ ಎರಡು ಪ್ರತಿವರ್ತಕಗಳವ. ಒಂದು ಪ್ರತಿವರ್ತಕವು ಉತ್ಕರ್ಷಣಗೊಂಡು ಮತ್ತೊಂದು ಪ್ರತಿವರ್ತಕವು ಅಪಕರ್ಷಣಗೊಂಡರೆ ಅದಕ್ ನಾವ್ ಏನ್ ಕರಿತೀವಿ ಅಂತಾರ ರೆಡಾಕ್ಸ್ ಕ್ರಿಯೆ ಅಥವಾ ಉತ್ಕರ್ಷಣ ಅಪಕರ್ಷಣ ಕ್ರಿಯೆ ಅಂತ ಅಂತಾರ ಕರೆಯಲಾಗ್ತದೆ. ಈಗ ಇಲ್ಲಿ ಯಾವಾಗ ಏನದ ಅಂತಾರ ಇಲ್ಲಿ ತಾಮ್ರದ ಆಕ್ಸೈಡ್ ಅದ ಅಂತಾರ, ಇದ್ರಾಗ ಆಕ್ಸಿಜನ್ ಅದ. ಇಲ್ಲಿ ಏನದ ಅಂತಾರ ಆಕ್ಸಿಜನ್ ಏನದ ಅಂತಾರ ಕಳೆದುಕೊಳ್ಳತ್ತದ, ಕೇವಲ ಏನಾಗ್ಲತ್ತದ ಇಲ್ಲಿ ತಾಮ್ರ ಆಗ್ಲತ್ತದ. ಅದಕ್ಕ ಇಲ್ಲಿ ಆಕ್ಸಿಜನ್ ಅನ್ನು ಕಳೆದುಕೊಳ್ಳೋದ್ರಿಂದ ಯಾವ ಕ್ರಿಯೆ ಇದು? ಅಪಕರ್ಷಣ ಕ್ರಿಯೆ. ನೆಕ್ಸ್ಟ್ ಇಲ್ಲಿ ಕೇವಲ ಹೈಡ್ರೋಜನ್ ಅದ, ಇಲ್ಲಿ ಏನದ ಅಂತ ಆಕ್ಸಿಜನ್ ಅನ್ನ ಪಡೆದುಕೊಳ್ಳತ್ತು, ಅದಕ್ಕೆ ಏನದ ಅಂತಾರೆ ಇದು ಯಾವ ಕ್ರಿಯೆ ಇದು?
ಉತ್ಕರ್ಷಣ ಕ್ರಿಯೆ. ಅಂದ್ರೆ ಆಕ್ಸಿಜನ್ ಅನ್ನ ಪಡೆದುಕೊಳ್ಳುತ್ತದ, ಇಲ್ಲಿ ಆಕ್ಸಿಜನ್ ಅನ್ನ ಕಳೆದುಕೊಳ್ಳುತ್ತದ, ಅದಕ್ಕೆ ಏನದ ಅಂತಾರ ಅಪಕರ್ಷಣ ಕ್ರಿಯೆ, ಇದು ಉತ್ಕರ್ಷಣ ಕ್ರಿಯೆ. ನೆಕ್ಸ್ಟ್ ಏನದ ಅಂತಾರ ನಿಮ್ಗೆ ಈ ರೀತಿ ಏನದ ಅಂತಾರ ಸಮೀಕರಣವನ್ನು ಕೊಟ್ಟು ಉತ್ಕರ್ಷಣ ಮತ್ತು ಅಪಕರ್ಷಣಗಳನ್ನು ಗುರುತಿಸಿ ಅಂತ ಹೇಳಿ ಕೇಳ್ಬೋದು. ಅಥವಾ ಯಾವ ಪ್ರತಿವರ್ತಕವು ಅಪಕರ್ಷಣಗೊಂಡಿದೆ ಮತ್ತು ಯಾವ ಪ್ರತಿವರ್ತಕವು ಉತ್ಕರ್ಷಣಗೊಂಡಿದೆ ಅಂತ ಹೇಳಿ ಕೂಡ ಏನದ ಅಂತಾರ ಕೇಳ್ಬೋದು. ಅದಕ್ಕೆ ಏನದ ಅಂತಾರ ಹ್ಯಾಂಗ್ ಕೇಳಿದ್ರು ಕೂಡ ನಿಮಗೆ ಏನದ ಅಂತಾರ ಉತ್ಕರ್ಷಣ ಮತ್ತು ಅಪಕರ್ಷಣ ಎಂದರೇನು ಗೊತ್ತಿರಬೇಕು. ಅವಾಗ ಏನದ ಅಂತಾರ ರೆಡಾಕ್ಸ್ ಕ್ರಿಯೆ ಬಗ್ಗೆ ಪ್ರಶ್ನೆಗಳನ್ನು ಕೇಳಿದಾಗ ಅದಕ್ಕೆ ಏನ್ ಮಾಡಬಹುದು ಅಂತಾರ ಸರಳವಾಗಿ ಉತ್ತರಿಸಬಹುದು. ನೆಕ್ಸ್ಟ್ ಎರಡನೇ ಸಮೀಕರಣ, ಇಲ್ಲಿ ಕೇವಲ ಸತು ಅದ, ಇಲ್ಲಿ ಏನದ ಅಂತಾರ ಸತು ಅದ. ಈ ಒಂದು ಸತು ಯಾವಾಗ ಏನದ ಅಂತಾರ ಇಲ್ಲಿ ಕಾರ್ಬನ್ ಅದ, ಇದೇನದ ಅಂತಾರ ಆಕ್ಸಿಜನ್ ಅಂತಾರ ಪಡೆದುಕೊಳ್ಳುತ್ತದ, ಅದಕ್ಕೆ ಏನದ ಅಂತಾರ ಇದು ಉತ್ಕರ್ಷಣ. ಇಲ್ಲಿ ಏನದ ಅಂತಾರ ಸತುವಿನ ಆಕ್ಸೈಡ್, ಇಲ್ಲಿ ಸತುವಿನ ಆಕ್ಸೈಡ್ ಇದು ಕೇವಲ ಏನದ ಅಂತಾರ ಸತು ಆಗ್ಲತ್ತದ, ಇಲ್ಲಿ ಆಕ್ಸಿಜನ್ ಏನದ ಅಂತಾರ ಕಳೆದುಕೊಳ್ಳುತ್ತದ, ಅದಕ್ಕೆ ಏನದ ಅಂತಾರ ಇದು ಅಪಕರ್ಷಣ ಕ್ರಿಯೆ. ಇಲ್ಲಿ ಏನದ ಅಂತಾರ ಝೆಡ್ ಎನ್ ಓ ಅದ, ಇಲ್ಲಿ ಸಿ ಅದ, Z N O plus C gives rise to Z N plus C O ಅಂತಾರ ಝೆಡ್ ಎನ್ ಓ, ಇಲ್ಲಿ ಝೆಡ್ ಎನ್ ದಾಗ ಓ ಅಂದ್ರ ಆಕ್ಸಿಜನ್ ಅದ, ರಾಸಾಯನಿಕ ಕ್ರಿಯೆ ನಡೆದ ನಂತರ ಕೇವಲ ಝೆಡ್ ಎನ್ ಅದ, ಇದ್ರಾಗ ಆಕ್ಸಿಜನ್ ಇಲ್ಲ, ಅದಕ್ಕೆ ಏನದ ಅಂತಾರ ಆಕ್ಸಿಜನ್ ಅನ್ನ ಕಳೆದುಕೊಳ್ಳತ್ತದ. ಕಳೆದುಕೊಂಡಾಗ ಅದಕ್ಕೆ ನಾವೇನ್ ಕರಿತೇವೆ ಅಂತಾರ ಅಪಕರ್ಷಣ ಕ್ರಿಯೆ ಅಂತ ಹೇಳಿ ಕರಿತೇವೆ. ಇಲ್ಲಿ ಏನದ ಅಂತಾರ ಕಾರ್ಬನ್ ಅದ, ಇದ್ರಾಗ ಆಕ್ಸಿಜನ್ ಇಲ್ಲ, ರಾಸಾಯನಿಕ ಕ್ರಿಯೆ ನಡೆದ ನಂತರ ಅದು ಆಕ್ಸಿಜನ್ ಅನ್ನ ಪಡೆದುಕೊಳ್ಳತ್ತದ, ಅದಕ್ಕೆ ಏನದ ಅಂತಾರ ಆಕ್ಸಿಜನ್ ಅನ್ನ ಪಡೆದುಕೊಂಡಾಗ ಅದಕ್ಕೆ ನಾವೇನ್ ಕರಿತೇವೆ ಅಂತಾರ ಅದಕ್ಕ ಉತ್ಕರ್ಷಣ ಕ್ರಿಯೆ ಅಂತ ಹೇಳಿ ಏನದ ಅಂತಾರ ಕರಿತೇವೆ. ನೆಕ್ಸ್ಟ್ ಮತ್ತೊಂದು ಉದಾಹರಣೆ, ಯಾವಾಗ ಏನದ ಅಂತಾರ M N O two plus four H C L gives rise to M N C L two plus two H two O plus C L two. ಯಾವಾಗ ಏನದ ಅಂತಾರ ಇಲ್ಲಿ ಈ ಒಂದು ಎಂ ಎನ್ ಓ ಟು ಇದೇನದ ಅಂತಾರ ಆಕ್ಸಿಜನ್ ಅನ್ನ ಕಳೆದುಕೊಂಡು M N C L two ಆಗ್ತದ, ಆಕ್ಸಿಜನ್ ಅನ್ನ ಕಳೆದುಕೊಳ್ಳತ್ತದ, ಅದಕ್ಕೆ ಏನದ ಅಂತಾರ ಅಪಕರ್ಷಣ ಕ್ರಿಯೆ. ಇಲ್ಲಿ ಏನದ ಅಂತಾರ H C L, H C L ಇಲ್ಲಿ ಹೈಡ್ರೋಜನ್ ಅನ್ನ ಕಳೆದುಕೊಂಡು ಕೇವಲ ಏನದ ಅಂತಾರ ಸಿ ಎಲ್ ಆಗ್ಲತ್ತದ. ಹೈಡ್ರೋಜನ್ ಅಂತಾರ ಇಲ್ಲಿ ಸಿ ಎಲ್ ದಾಗ ಇಲ್ಲಿ ಹೈಡ್ರೋಜನ್ ಅದ, ಎಚ್ ಸಿ ಎಲ್ ಅದ, ಇಲ್ಲಿ ಏನದ ಅಂತಾರ ರಾಸಾಯನಿಕ ಕ್ರಿಯೆ ನಡೆದ ನಂತರ ಕೇವಲ ಸಿ ಎಲ್ ಟು ಕ್ಲೋರಿನ್ ಅದ, ಅದಕ್ಕ ಇಲ್ಲಿ ಎಚ್ ಅಂತಾರ ಎಚ್ ಕಳೆದುಕೊಳ್ಳತ್ತದ, ಅಂದ್ರೆ ಎಚ್ ಅಂತಾರ ಹೈಡ್ರೋಜನ್ ಅನ್ನು ಕಳೆದುಕೊಂಡಾಗ ಅದು ಯಾವ ಕ್ರಿಯೆ ಅಂತ ಅನ್ನೋದು ಉತ್ಕರ್ಷಣ ಕ್ರಿಯೆ. ಆದ್ದರಿಂದ ಈ ರೀತಿ ಏನದ ಅಂತಾರ ಸಮೀಕರಣಗಳನ್ನ ಪರೀಕ್ಷೆಗಳಲ್ಲಿ ಕೊಟ್ಟಾಗ ಈ ರೀತಿ ಏನದ ಅಂತಾರ ಸರಳವಾಗಿ ಉತ್ಕರ್ಷಣ ಮತ್ತು ಅಪಕರ್ಷಗಳನ್ನ ಗುರುತಿಸಿದಾಗ ನೀವು ಖಂಡಿತವಾಗಿ ಪೂರ್ಣಾಂಕಗಳನ್ನ ಪಡೆದುಕೊಳ್ಳಬಹುದು. ಆದ್ದರಿಂದ ಇಲ್ಲಿಯವರೆಗೆ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟ್ ಮಾಡ್ರಂತ ಹೇಳುತ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.